Welcome to my channel, entertainment and music, music and entertainment. ನಾವು ನಿಮಗೆಲ್ಲ ಇವತ್ತು ಒಂದು ಸ್ಲೀವ್ ಕಟ್ ಮಾಡೋದು ಹೇಗೆ ಅಂತ ತೋರಿಸ್ತೇನೆ. Very easy. ನಾನೀಗ ಇಲ್ಲಿ ಮೇಲೆ ಒಂದು ಹೊಲಿದ ಸ್ಲೀವೇ ಇಟ್ಟಿದ್ದೇನೆ. ನಂತರ ಕೆಳಗೆ ಒಂದು ವೈಟ್ ಮೆಟೀರಿಯಲ್ ಉಂಟು ನೋಡಿ. ಇದು ಈ ಮೆಟೀರಿಯಲನ್ನು ಹೇಗೆ ಕಟ್ ಮಾಡೋದಂತ ನೋಡುವ. ಈಗ ಈ ಸ್ಲೀವ್, ಈಗ ನೋಡಿ, ಈ ಸ್ಲೀವನ್ನು ನಾನು ಉಲ್ಟಾ ಫೋಲ್ಡ್ ಮಾಡಿದ್ದೇನೆ, ಆಯಿತಾ? ಉಲ್ಟಾ ಫೋಲ್ಡ್ ಮಾಡ್ತೇನೆ. ಮತ್ತು ಇದನ್ನು ಇಲ್ಲಿ ಒಂದು ಬಟ್ಟೆ ಉಂಟು ನೋಡಿ, 4 ಫೋಲ್ಡ್ ಉಂಟು ಇದರಲ್ಲಿ. 1 2 3 4. ಇದೆಲ್ಲ ತುಂಬ ಕಷ್ಟ ಉಂಟು ಇದಕ್ಕೆ. ಇದರಲ್ಲಿ 4 ಫೋಲ್ಡ್ ಉಂಟು. ಈಗ ನೋಡಿ ಇಲ್ಲಿ 1 2 3 4 ಫೋಲ್ಡ್. ಈಗ ಇದನ್ನು ಇಲ್ಲಿ ಮಧ್ಯದ ಸೈಡ್ ಇಲ್ಲಿ ಇಡಬೇಕು. ಈ ಸೈಡ್ ಇದು ಮಧ್ಯದ ಸೈಡ್ ಉಂಟು. ಸೊ ನಾವೀಗ ಟ್ರೈ ಮಾಡುವ, ಆಯಿತಾ? ಎಲ್ಲ ಸುಲಭ ಉಂಟು ಬಟ್ಟೆ ಹೊಲಿಲಿಕ್ಕೆ. ನಾವು ಹೇಳ್ತೇವೆ ಕಷ್ಟ ಉಂಟು ಕಷ್ಟ ಉಂಟು ಅಂತ ಹೇಳಿದ್ರೆ ಕಷ್ಟನೇ. ಈಗ ನೋಡಿ ಇಲ್ಲಿ ನಾನು ಇಟ್ಟಿದ್ದೇನೆ. ಇದು ಬ್ಯಾಕ್ ಸೈಡ್, ಇದು ಫ್ರಂಟ್ ಸೈಡ್, ಇದು ಬ್ಯಾಕ್ ಸೈಡ್. ಓಕೆ, ಈಗ ಇದು ಮಾರ್ಕರ್ ಉಂಟು. ಈ ಮಾರ್ಕರಲ್ಲಿ ನಾವೀಗ ಓಕೆ ಇಲ್ಲಿ ನೋಡುವ, ಇಟ್ಟಿದ್ದೇನೆ. ಇಲ್ಲಿಂದ ನೋಡಿ ಹೀಗೆ ಮೇಲಿಂದ ಇದು ಕಟ್ಟಿಂಗ್ ಹೀಗೆ ಬರಬೇಕು ಕೆಳಗೆ, ಅಂದರೆ ಈ ಕೈಯ ಕೆಳಗೆ ಇದು ಒಂದು ಇಂಚಿಗೆ ಇದರ ಮೇಲೆ ಇಟ್ಟು ನಾನು ಕಟ್ ಮಾಡುವ, ಈಸಿ ಆಗ್ತದೆ. ಮತ್ತು ಇದು ನಮ್ಮ ಕೈ ಅಳತೆ ನೋಡಿ, ಇಲ್ಲಿಂದ ಇಲ್ಲಿ ತನಕ ಕೈ ಅಳತೆ. ಇಲ್ಲಿಂದ ಸ್ವಲ್ಪ ದೂರ ಇರುವ, ಆಯಿತಾ? ಒಂದು ಇಂಚು ದೂರ ಇಟ್ಟರೆ ಅದು ನಮಗೆ ಹೊಲಿಲಿಕ್ಕೆ ಸರಿ ಆಗ್ತದೆ. ಈಗ ಇದನ್ನು ಹೀಗೆ ಮಾಡುವ. ಮತ್ತು ಇಲ್ಲಿ ಒಂದು ಇಂಚು ಇಟ್ಟದ್ದು ನಾನು ಎಕ್ಸ್ಟ್ರಾ ಅಲ್ಲಿ. ಇನ್ನು ಇದು ಭುಜ ಹೀಗೆ ಬರ್ತದೆ ನೋಡಿ, ಇಲ್ಲಿ ಭುಜ, ಇದು ಬ್ಯಾಕ್ ಸೈಡ್, ಇದು ಫ್ರಂಟ್ ಸೈಡ್. ಓಕೆ, ಇದು ಬ್ಯಾಕ್ ಸೈಡ್, ಇದು ಫ್ರಂಟ್ ಸೈಡ್ ನೋಡಿ ಇಲ್ಲಿ. ಓಕೆ, ನಾವು ಇದನ್ನು ತೆಗೆಯುವ.
ಓಕೆನಾ? ಈಗ ನಾವೇನು ಮಾಡುವ, ಇದನ್ನು ಇದು ನಾನು ಹೇಳಿದೆ ಬ್ಯಾಕ್ ಸೈಡ್ ಅಲ್ವಾ, ಇದನ್ನು ಕಟ್ ಮಾಡಬೇಕು. ಇಲ್ಲಿ ನೋಡಿ, ಕಟ್ ಮಾಡುವ. ಮತ್ತು ಇಲ್ಲಿ ಕೂಡ ನಾವು ಕಟ್ ಮಾಡಬೇಕು. ಓಕೆ, ಇನ್ನು ಇಲ್ಲಿ ಕೈ ಇದು ಹೊರಗಿನ ಸೈಡ್ ನಾನು ಕಟ್ ಮಾಡಿದೆ. ಇಲ್ಲಿ ಒಂದು ಇಂಚು ನಾನು ಬಿಟ್ಟಿದ್ದೇನೆ ನೋಡಿ. ಇಲ್ಲಿ ಹೊಲಿಗೆ ಮಾಡಬೇಕು ನಮಗೆ, ಇದು ಅಳತೆ ಇದರ ಸೈಡ್. ಓಕೆ, ಇನ್ನು ಇಲ್ಲಿ ಇಲ್ಲಿ ಕೂಡ ಸ್ವಲ್ಪ ನಾನು ಹೇಳಿದಾಗ ಕಟ್ ಮಾಡಬೇಕಂತ ಒಂದು ಅರ್ಧ ಇಂಚು ಇದು ಸ್ಲೋಬಾಗಿ ಬರ್ತದೆ ಕೈಗೆ. ಇದು ನಮ್ಮ ನೆಕ್ ಸೈಡಿಂದ ಸ್ಲೋಬಾಗಿ ಬರ್ತದೆ. ನಂತರ ಈ ಬ್ಯಾಕ್ ಸೈಡ್ ಉಂಟಲ್ಲ, ತುಂಬ ಕಷ್ಟ ಇದೆ, ಹೊಸತಲ್ಲ ಇದು ಬರಲಿಲ್ಲ. ಓಕೆ, ಈಗ ನೋಡಿ ಇಲ್ಲಿ ನೋಡಿ, ಈ ಫ್ರಂಟ್ ಸೈಡನ್ನು ನಾವು ತೆಗೆದು ಅಲ್ಲಿಡುವ ಹಾಗೂ ಇದನ್ನು ಈಗ ಕಟ್ ಮಾಡಬೇಕು ಬ್ಯಾಕ್ ಸೈಡಿಂದ. ಓಕೆ, ಡಬಲ್ ಫೋಲ್ಡ್. ಇದು ಫ್ರಂಟ್ ಸೈಡಲ್ಲಿ ಉಂಟು, ಇದು ಸಾರಿ ಇದು ಬ್ಯಾಕ್ ಸೈಡಲ್ಲಿ ಉಂಟು. This is the front side. ಈಗ ಸ್ವಲ್ಪ ಮೇಲೆ ಕಟ್ಟುವ ಲೈನ್ಗಿಂತ ಆಯಿತು. ಇನ್ನು ಹೊಲಿಗೆ. ಇದು ಹೊಲಿಗೆ ಹಾಕಬೇಕು. ಈಗ ನಾನು ಉಲ್ಟಾ ಹೊಲಿಬೇಕು ಆಯಿತಾ, ಈ ಸೈಡ್ ಮತ್ತು ಈ ಸೈಡ್.
ಹೀಗೆ ಹೊಲಿಬೇಕು. ಇದು ಸೈಡು ಹಾಗೂ ಈ ಇಲ್ಲಿಗೆ ನೆಕ್ ಮತ್ತು ಇದು ಇದನ್ನು ಹೊಲಿದು ಬಿಸಿ ಉಂಟು. ಇದನ್ನು ಫೋಲ್ಡ್ ಮಾಡಿ ಹೀಗೆ ಹೊಲಿಯುವುದು ಆಯಿತಾ. ಕೈಯನ್ನು ಹೀಗೆ ಫೋಲ್ಡ್ ಮಾಡಿ ಹೊಲಿಯುವುದು ಹಾಗೂ ಇಲ್ಲಿ ಕೂಡ ಹೀಗೆ ಫೋಲ್ಡ್ ಮಾಡಿ ಹೊಲಿಯುವುದು, ಸ್ವಲ್ಪ ಕಟ್ಟಿಂಗ್ ಮಾಡಿ ಆಯಿತಾ. ಓಕೆ, ಹೊಲಿಯುವ ಹೊಲಿದು ಹೇಗೆ ಬರ್ತದೆ ಅಂತ ಹೇಳ್ತೇನೆ. ಈಗ ಇದು ನೋಡಿ ಹೊಲಿದಾಯಿತು. ನೀವು ನೋಡ್ಬೋದು ಇದನ್ನು ಸ್ಲೀವ್ ಹೀಗೆ ಬರ್ತದೆ. ಓಕೆ, ನೋಡಿ ಹೀಗೆ ಬರ್ತದೆ ನೋಡಿ. Very easy. Machine ಇದ್ದರೆ ಕಷ್ಟ ಏನೂ ಇಲ್ಲ, ಸುಲಭದಲ್ಲಿ ಮಾಡ್ಬೋದು. Thank you for watching everyone and I love you all. Bye for next video.